ನರಮನ್ಸ ನರಮನ್ಸ ಬದುಕೋದು ಹೀಗಲ್ಲ, ಕಲಿಸೋಕೆ ಯಾರೂ ಇಲ್ಲ. ನರಮನ್ಸ ನರಮನ್ಸ ನಿಂದೇನು ನಡೆಯೊಲ್ಲ, ಅವನಿಷ್ಟದಂಗೆ ಎಲ್ಲ. ಬರಿಗೈಲೆ ಬರೋದು ಬರಿಗೈಲೆ ಹೋಗೋದು ತಿಳಿದಾಗ ನೀನೇ ಬುದ್ಧನು. ಕಳಬೇಡ ಕೊಲಬೇಡ ಈ ವಚನ ಮರಿಬೇಡ, ಸುಮ್ ಸುಮ್ಮನೆ ಮೆರಿಬೇಡ.
ನಮಸ್ಕಾರ ವೀಕ್ಷಕರೇ, ASI ಸುಬೇದಾರ್ ಮತ್ತು ಮಾಜಿ ಸೈನಿಕನ ತಲೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇದೊಂದು ಕ್ರೈಮ್ ವರದಿ ಅಂತ ಹೇಳ್ತೇನೆ. ಇಲ್ಲಿ ಸೈನಿಕರು ವರ್ಸಸ್ ಪೊಲೀಸರ ನಡುವೆ ಹಲ್ಲೆ ಆಗಿದೆ. ಅಂದ್ರೆ ಇಲ್ಲಿ ರಾಮಪ್ಪ ಅಂತ ಹೇಳಿ ಮಾಜಿ ಸೈನಿಕ ಅಂತ ಹೇಳಿ ಒಂದು ಮೆಸ್ಸನ್ನ, ಅಂದ್ರೆ ಒಂದು ಊಟದ ಮನೆಯನ್ನ ಸಪ್ತಾಪುರ್ನಲ್ಲಿ ನಡೆಸ್ತಾ ಇರ್ತಾನೆ. ಸಪ್ತಾಪುರ್ ಬಡಾವಣೆಯ ವಿವೇಕಾನಂದ ಸರ್ಕಲ್ ಹತ್ರ ನಡೆಸ್ತಾ ಇರ್ತಾನೆ. ನಿನ್ನೆ ರಾತ್ರಿ 10:30 11 ಸುಮಾರ ಒಂದು ಹಲ್ಲೆ ಆಗ್ತದೆ. ಆ ಹಲ್ಲೆಯ ದೃಶ್ಯವನ್ನ ಗರುಡ ನಿಮಗೆ ತೋರಿಸ್ತದೆ ನೋಡಿ.
ಸರ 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 ಸರ
ಕರಿ ಕರಿ.
ಸರ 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 ಸರ
ನಾವು ಬಂದ್ ಯಾಕೆ ಮಾಡಿಲ್ಲ ಅಂತ ಕೇಳತ್ತೀವಿ.
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ.
ವೀಕ್ಷಕರೇ, ಈ ಪೊಲೀಸರ HELLಮೇಟ್ ಅನ್ನ ಆಯುಧವನ್ನಾಗಿ ಯಾಕೆ ಉಪಯೋಗಿಸ್ತಾ ಇದ್ದಾರೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಮಾದನಾಯಕನಹಳ್ಳಿ ಬೆಂಗಳೂರಿನಲ್ಲಿ ಕೂಡ ಮೊನ್ನೆ ಒಂದು ಹಲ್ಲೆ ಆಗಿತ್ತು. ಅಲ್ಲಿ ಅಕ್ಕ HELLಮೇಟ್ ತಗೊಂಡು KRS ಪಕ್ಷದ ಅಲ್ಲಿ ಸೈನಿಕನನ್ನ ಹಂಗೆ ಚಚ್ಚುತ್ತಾ ಇದ್ದಾಳೆ. ಅಲ್ಲೊಂದು ವಾಗ್ವಾದ ಆಗಿತ್ತು. ಹಾಗೆ ಆ PSI ಅಲ್ಲಿ ದರ ದರ ಅಂತ ಹೇಳಿ ಆ ಮಹಿಳೆಯನ್ನ ಎಳ್ಕೊಂಡು ಹೋಗ್ತಾ ಇದ್ದಾರೆ ಮಹಿಳೆಯ ಪೊಲೀಸ್ ಜೊತೆಗೆ.
ಇಲ್ಲಿ ಈ ರೀತಿ ಯಾಕೆ ಕೋಪ ಬರ್ತಾ ಇದೆ? ಇಲ್ಲಿ ಡಾಕ್ಟರ್ ಸಲೀಂ ಅವ್ರಿಗೆ ನಾವು ಕೇಳಬೇಕಾಗಿದ್ದು, ಏನ್ ಪಗಾರ ಬೇಗ ಕೊಡ್ತಾ ಇಲ್ವಾ ಅಥವಾ ಏನೋ ಇನ್ಕ್ರಿಮೆಂಟ್ ಜಾಸ್ತಿ ಕೊಡ್ತಾ ಇಲ್ವಾ, ಯಾಕೆ ಈ ರೀತಿ ಆಗ್ತಾ ಇದೆ? ಈಗ ಅವ್ರೇನೋ ಹ್ಯೂಮನ್ ರೈಟ್ಸ್ ಕೊಟ್ಟಿಯಾರಂತೆ, ಪೊಲೀಸ್ನವ್ರಿಗೆ ಈ ರೀತಿ ಯಾಕೆ ಸಿಟ್ಟು ಬರ್ತಾ ಇದೆ? ಜನಸ್ನೇಹಿ ಪೊಲೀಸ್, ಜನಸ್ನೇಹಿ ಪೊಲೀಸ್ ಅಂತ ಹೇಳ್ತಿರಲ್ಲ. ಈಗ ಮಾದನಾಯಕನಹಳ್ಳಿಯ ಒಂದು ದೃಶ್ಯವನ್ನು ಕೂಡ ಗರುಡ ನಿಮ್ಗೆ ತೋರಿಸ್ತದೆ ನೋಡಿ.
ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದಿದ್ಯಾ? ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದು ಏನ್ ಮಾಡ್ತಾ ಇದೀಯಾ?
ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ ಸರ್. ಹೊಡೆಯೋದಿಲ್ಲ ಸರ್, ನೀವು ಅನ್ಯಾಯ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ sir. Sir live sir, live sir. ನಾವು ನೀವು ಹೊಡೆದ್ಬಿಟ್ರೆ ಮೇಲೆ ನಾವೇನ್ ಮಾಡೋಣ? ಹೊಡೆದ್ಬಿಟ್ರೆ ನಮಗೆ ಸುಮ್ನೆ. ಹೌದು, ಯಾಕೆ ಹೊಡೆಯಲ್ಲ? ಈಗ ಆಲ್ರೆಡಿ ಪೊಲೀಸರು ಕಿತ್ಕೊಳಕ್ ಬಂದಿದ್ದಾರೆ. ಅನ್ಯಾಯ ಅಕ್ರಮ ಮಾಡೋದಲ್ದಲ್ಲ, ನಮ್ಮ ಕಾನೂನುಗಳನ್ನ, ನಮ್ಮ ಮೂಲಭೂತ ಹಕ್ಕುಗಳನ್ನ ಕಸ್ಕೊಂತೀರ. ಮಾತಾಡಿ ಸರ್. ಇಲ್ಲ ಇಲ್ಲ ಇಲ್ಲ, ಮಾಡಲ್ಲ ಬಿಡಿ, ನಾವು ಮಾಡಲ್ಲ, ನೀವು ಮಾಡ್ತೀರಾ. ನಾವು ಗಾಂಧಿ ಮಾರ್ಗದಲ್ಲಿ ಇರೋರು ಸರ್, ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
ಸರಿ ಬನ್ನಿ, ಹೋಗಿ. ಆಯ್ತು. ನಾನು ಹೇಳಕ್ಕೆ ಬಿಡ್ತಿಲ್ಲಲ್ಲ, ನಾನು ಹೇಳಕ್ಕೆ ಬಿಡ್ತಾ ಇಲ್ಲಲ್ಲ ನೀವು. ನಿಮ್ಗೆ
ಫೋನ್ಗಳು ಕಿತ್ಕೊಳಕ್ ಬರ್ತೀರಪ್ಪ.
ಒಂದ್ 5 ನಿಮಿಷ
ಮಾತಾಡಿ, ಎಲ್ಲರೂ ಮೂರ್ನಾಲ್ಕು ಜನ ಮಾಡ್ರಿ, ಕಿತ್ಕೊಳಕ್ ಬರೋದ್ನೇ ಮಾಡ್ರಿ, ಪರವಾಗಿಲ್ಲ, ಹೋದ್ರ ಹೋಗ್ಲಿ ಫೋನು.
ನಾನು ಪದ ಮಾತಾಡಕ್ಕೆ ಬಿಡ್ತಾ ಇಲ್ಲಲ್ಲ.
ಏನತ್ರ ಬಂದಿದ್ದೀರಿ ನೀವು?
ನೀನ್ 2 ನಿಮಿಷ ತಾಳ್ಮೆಲಿ ಇರಿ ಅಂತ ಹೇಳಿದ್ರೆ ಅರ್ಥನೇ ಮಾಡ್ಕೊಂತ ಇಲ್ಲಲ್ಲ ಒಬ್ಬರು.
ಹೈ ಬರ್ರಿ, ಗಲಾಟೆ ಆತದ ನೀವು.
ಸರಿ, ನಮ್ ತಾಳ್ಮೆ ಅವ್ರ ಬಹಳ ತಾಳ್ಮೆ ತೋರಿಸ್ತಾ ಇದ್ದಾರೆ.
ನೀನು ಫಸ್ಟ್ ನಾನು ಹೇಳ್ತಾ ಇದ್ದೀನಿ, ನಾನು ಇದೀನಲ್ಲ, ನನ್ ಜೊತೆ ಮಾತಾಡ್ಲಿ, ಅವ್ರು ಮಾತಾಡೋದು ಬೇಡ, ನೀವಿಬ್ರು ಮಾತಾಡ್ಬೇಡಿ ಅಂತ ನಾನು ಫಸ್ಟೇ ಹೇಳಿದ್ದೀನಿ ನಿಮ್ಗೆ.
ಇನ್ಸ್ಪೆಕ್ಟರ್ ಬಹಳ ತಾಳ್ಮೆ ತೋರಿಸ್ತಾ ಇದ್ದಾರೆ.
ನಾನು ಮಾತಾಡ್ತೀನಲ್ಲ, ಏನ್ ಸಮಸ್ಯೆ ಇದ್ರು ನಾನು ಮಾತಾಡ್ತೀನಿ.
ಲಾಬುರಾಮ್ ಅವರು ಎಷ್ಟು ಘನತೆಯಿಂದ ಮಾತಾಡ್ತಾರೆ ನಮ್ಮ ಹತ್ರ.
ಇರಿ ಸರ್, ಮಾತಾಡ್ಲಿ ಸರ್, ಮಾತಾಡ್ಲಿ.
ಏನಂತ ಮಾತಾಡಿದ್ದು?
ಘನತೆಯಿಂದ ಮಾತಾಡ್ತಾರೆ ಲಾಬು ಸರ್, ರಾಮ್ ಸರ್.
ಮಾತಾಡ್ತಾರೆ ಸುಮ್ಮನೆ ಮಾತಾಡಿ ಸರ್.
ಮಾತಾಡ್ತೀವಿ, ಸುಮ್ಮನೆ ಮಾತಾಡ್ಬೇಡಿ, ಮಾತಾಡಿ ಸರ್.
ಆಯ್ತು, ಅದೇನ್ ಮಾತಾಡ?
ಇಲ್ಲ, ಮಾತಾಡಿ ಸರ್.
ಬೇಡ ಸರ್.
ಮಾತಾಡಿ ಸರ್, ಜನ ಗೊತ್ತಾಗ್ಲಿ ಸರ್.
ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದಿದ್ಯಾ?
ಹೌದು ಸರ್, ಹೌದು.
ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಬಂದು ಏನ್ ಮಾಡ್ತಾ ಇದೀಯಾ?
ಆಯ್ತು ಸರ್.
ಯಾರು ಸರ್?
ಯಾರು ವಿತೌಟ್ ಪರ್ಮಿಷನ್ ಗುಂಪು ಕಟ್ಕೊಂಡು ಯಾಕೆ
ಸರ್, ಯಾರು ಗುಂಪು ಕಟ್ಕೊಂಡ್ ಬಂದಿಲ್ಲ ಸರ್. ಯಾಕೆ ಸರ್ ಫೋನ್ ಕಿತ್ಕೊಂಡ್ ಬರ್ತೀವಿ ಸರ್? ಏನಿಲ್ಲ ಸರ್.
ವಿತೌಟ್ ಪರ್ಮಿಷನ್ ಯಾರು ಪರ್ಮಿಷನ್
ಯಾರು?
ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಗುಂಪು ಕಟ್ಕೊಂಡು ಬರಕ್ಕೆ? ಯಾರು?
ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ ಸರ್, ಮಾಡ್ತಾ ಇದೀವಿ ಸರ್. ಹೊಡೆಯೋದಿಲ್ಲ ಸರ್. ನೀವು ಅನ್ಯಾಯ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ ಮಾಡ್ತಾ ಇದ್ದೀರಾ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ ಸರ್, ಅನ್ಯಾಯ ಮಾಡ್ತಾ ಇದ್ದೀರಾ, ಅನ್ಯಾಯ.
ವೀಕ್ಷಕರ, ಧಾರವಾಡಕ್ಕೆ ಬರೋಣ ಈಗ, ಸಪ್ತಾಪುರಕ್ಕೆ. ಇಲ್ಲಿ CCTV record ಆಗ್ಬಾರ್ದು ಅಂತ ಹೇಳಿ ಆ CCTV ಒಡೆದ್ರಂತೆ, ಹಾಗೆ ಅದರ DVR ನ ತಗೊಂಡು ಹೋದ್ರಂತೆ ಪೊಲೀಸರು. ನಂತರ ಈ ರೀತಿ ಮನಸ್ಸೋ ಇಚ್ಛೆ ಹೆಲ್ಮೆಟ್ ನಿಂದ ಹೊಡೆಯೋದು ಯಾಕೆ? ಆಮೇಲೆ ಲಾಠಿಯಿಂದ ಒಂದಿಷ್ಟು ಮಂದಿನ ಪೊಲೀಸರನ್ನ ಕರೆಸಿದ್ರಂತೆ. ಕರೆಸಿ ಅಲ್ಲಿ ಮತ್ತೆ ಏಟನ್ನ ಕೊಟ್ಟಿದ್ದಾರೆ. ಇಲ್ಲಿ ಆ ರಾಮಪ್ಪನ ಹೆಂಡತಿ ಗೀತಾ ಅಂತಾರೆ, ಈ ರೀತಿ ಆಗಿತ್ತು, ನಾವು ಊಟವನ್ನ ಕೊಟ್ಟು ಎಲ್ಲರನ್ನು ಕಳಿಸಿ ನಮ್ಮ ಮನೆ ಅಲ್ಲೇ ಇರೋದ್ರಿಂದ ನಾವು ನಮ್ಮ ಸ್ನೇಹಿತರು ಊಟ ಮಾಡ್ತಾ ಕೂತ್ಕೊಂಡಿದ್ವಿ, ಯಾಕೆ ಇನ್ನೂ ಬಂದ್ ಮಾಡಿಲ್ಲ ಅಂತ ಹೇಳಿ ಇಲ್ಲಿ ಕಮಿಷನರ್ ಶಶಿಕುಮಾರ್ ಅವ್ರಿಗೆ ಕೇಳೋದು. ಹಾಗೆ ಅದ್ಭುತವಾದ ಇನ್ಸ್ಪೆಕ್ಟರ್ ಇದ್ದಾರೆ ದಯಾನಂದ್ ಅಂತ ಹೇಳಿ, ಸರ್ ನೀವು ದಂಡ ಹಾಕಿ ಇನ್ನೊಂದು ಮಾಡಿ, ಈ ರೀತಿ ಹಲ್ಲೆ ಮಾಡೋದು ಯಾಕೆ ಅಂತ ಹೇಳಿ ನಿಮ್ಮ ಅಲ್ಲಿ ASI ಅವ್ರನ್ನ ಕೇಳ್ಬಿಡಿ, ನಿಮ್ಮ ತಂಡವನ್ನ ಕೇಳಿ. ಯಾಕಂದ್ರೆ ಇಲ್ಲಿ ಬೇರೆ ಬೇರೆ ಏನೇನೋ ಕೇಳ್ತಾ ಇದ್ದಾರೆ, ಅವ್ರಿಗೆ ಏನೋ ಕೊಡ್ಲಿಲ್ಲ ಅಂತ ಹೇಳಿ, ಅದು ಏನ್ ಕೊಡ್ಲಿಲ್ಲ ಅಂತ ಹೇಳಿ ಹಿಂಗಂದ್ರು ಗೊತ್ತಿಲ್ಲ, ಸಿಕ್ಲಿಲ್ಲ, ವಾರದ ಊಟ ಅಂತ ಹೇಳ್ತಾರೆ ಕೆಲವೊಬ್ರು, ತಿಂಗಳ ಊಟ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಅದೊಂದು ತನಿಖೆಯನ್ನ ನೀವು ಮಾಡ್ಲೇಬೇಕು. ಯಾಕಂದ್ರೆ ಇಲ್ಲಿ ಈ ರೀತಿ ಹೆಲ್ಮೆಟ್ ಹಾಕೊಂಡು ಸೈನಿಕರಿಗೆ ಹೊಡೆಯೋದು ಏನಿದೆಯಲ್ಲ, ಸೈನಿಕರು ಪಾಪ ನಮ್ಮ ವೈರಿಗಳೇ ನಮ್ಮನ್ನು ಹೊಡಿಲಿಲ್ಲ, ಇವ್ರು ಯಾರು ನಮ್ಮನ್ನ ಖಾಕಿಯವರು ನಮ್ಮನ್ನ ವೈರಿಗಳ ರೀತಿಯಲ್ಲಿ ಹೊಡೆದು ಬಿಟ್ರಲ್ಲ ಅನ್ನೋ ರೀತಿನಲ್ಲಿ ಆತ ಆ ಬೇಸರದಿಂದನೇ ಕಿಮ್ಸ್ ನಲ್ಲಿ admit ಇದ್ದಾನೆ. ನಂತರ ಇಲ್ಲಿ ಸುಬೇದಾರ್ ಅವರು admit ಆದ್ರಂತೆ. ಅಂದ್ರೆ ಹೊಡೆದು ಹೆಲ್ಮೆಟ್ ತಗೊಂಡು ದಬಾಯಿಸಿ ಹೊಡೆದದಕ್ಕೆ ಏನಾದ್ರೂ ಮೈಕೈ ನೋವು ಬಂದು admit ಆದ್ರೋ ಗೊತ್ತಿಲ್ಲ, ಜನ ಹೇಳ್ತಾ ಇದ್ದಾರೆ. ಆ admit ಒಂದು ಸತ್ಯ ಅಂದ್ರೆ ಈ admit ಅಸತ್ಯ ಅಂತ ಹೇಳ್ತಾರೆ, ತನಿಖೆಯಲ್ಲೇ ಗೊತ್ತಾಗ್ಬೇಕು. ಈಗ ಆ ಗೀತಾ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿ ಗರುಡ ನಿಮಗೆ ತೋರಿಸ್ತದೆ. ಜೊತೆಗೆ ಹಿಂಗ್ಯಾಕೆ ಹಿಂಗ್ಯಾಕೆ. ನಮಸ್ಕಾರ.
ಸರ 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 ಸರ.
ಸರಿ ಸರಿ.
ಸರ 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 ಸರ್, ನೀವು ಸಮಾಧಾನ ತಗೋರಿ.
ನಾವು ಬಂದ್ ಯಾಕೆ ಮಾಡಿಲ್ಲ
ಸರ್, ನಾವು ಹೇಳಕತ್ತಿದ್ವಲ್ರಿ ಸ್ವಲ್ಪ.
ನಿನ್ನೆ ನೈಟ್ ಎಷ್ಟೊತ್ತಿಗೆ ಗಲಾಟೆ ಆಯ್ತು?
ನಿನ್ನೆ 10:30 ಎಲ್ಲ, 10:30 ಗಂಟೆಗೆ ಅಂದ್ರೆ ನಾವು ರೀ ಹುಡುಗರಿಗೆ ಊಟ ಕೊಟ್ಟೇವ್ರಿ, ಚಿಕನ್ ಮಾಡಿದ್ದೇವೆ ರೀ.
ಜೋರು. ಹಾಂ. ಹ್ಞೂ.
ಆಮೇಲೆ ನಮ್ಮ ಫ್ಯಾಮ್ಲಿ ರೀ ಒಂದು ಇಬ್ಬರು ಜನ ಫ್ರೆಂಡ್ಸ್ ಬಂದಿರ್ರಿ. ಇಲ್ಲೇ ಕೂತ್ಕೊಂಡು ಊಟ ಮಾಡತ್ತೀವ್ರಿ. ನಮ್ದು ಮನೆ ಇಲ್ಲೇ ಐತ್ರಿ, ಮನ್ಯಾಗ ಅಡ್ಗೆ ಮಾಡಲ್ರಿ.
ಹ್ಞೂ.
ಊಟ ಮಾಡೋ ಟೈಮ್ನಾಗ ಪೊಲೀಸರು ಬಂದ್ರಿ, ಇಷ್ಟು ತನಕ ಯಾಕೆ ಓಪನ್ ಇಟ್ಟೇರಿ, ಯಾಕ ನೀವು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಹಂಗೆ ಹಿಂಗೆ ಹೊಲಸು ಹೊಲಸು ಬೈಗಳ ಬೈಯಾಕತ್ತರ್ರಿ.
ಹ್ಞೂ.
ಬೈಯಾಕತ್ತನ ರೀ, ಇಲ್ಲ ನಾವು ಮುಚ್ತೇವಿ ಅಂತ ಅಂದ್ರೂ ಸಿಕ್ಕಾಪಟ್ಟೆ ಹೊಡಿದ್ರಿ. ಆಮೇಲೆ CC camera ಎಲ್ಲ ಹೊಡಿದು ಮುರಿದು ಎಲ್ಲ ತೊಗೊಂಡು ಹೋದ್ರಿ.
ಹ್ಞೂ.
ನಾನು ಬಿಡ್ಸ್ಕೋಕ್ ಹೋಗೋಣ, ನನಗೂ ಲಾಠಿ ತೊಗೊಂಡು ಬೆನ್ನು ಹತ್ತಿರ್ರಿ ಹೊಡ್ಯಾಕ್ರಿ.
ಹ್ಞೂ. ಹ್ಞೂ.
ಆಮೇಲೆ ನಮ್ಮ ಹಳ್ಯಾಗಳು ಇಬ್ರು ಬಂದಿದಾರ್ರಿ, ಅವ್ರಿಗೂ ಎಲ್ಲ ಫುಲ್ ಹೊಡ್ದಾರ್ರಿ.
ಎಷ್ಟು ಜನ ಬಂದಿದ್ರು ಪೊಲೀಸರು?
ಒಂದು ಸ್ಟಾರ್ಟಿಂಗ್ ಇಬ್ಬರು ಜನ ಇದ್ರಿ.
ಹ್ಞೂ.
ಆಮೇಲೆ ಒಂದು 7-8 ಜನ ರೀ ಫೋನ್ ಮಾಡಿ ಕರ್ಸಿದಾರ್ರಿ.
ಹ್ಞೂ. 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 ಹ್ಞೂ.
ಫೋನ್ ಕಿತ್ಕೊಂಡಾರ ಸರ್ದು ಫೋನ್, ನಮ್ಮ ಹಸ್ಬೆಂಡ್ ರೀ, ಆಮೇಲೆ ಹಳ್ಯಾಗಳ್ದ ನಮ್ದು ಎಲ್ಲ ಫೋನ್ ಕಿತ್ಕೊಂಡು ಹೋಗ್ಯಾರ.
ಅಲ್ಲ, ನಿಮ್ಮವರು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರಾ?
ನಾನು ಬಿಡ್ಸ್ಕೋಕಂತ ಬಂದೀನಿ ರೀ.
ಹ್ಞೂ.
ಬಿಡ್ಸ್ಕೋಕ್ ಬಂದ ಕೂಡಲೇ ಅಂದ್ರೆ ನಾನು ನನ್ನ ಮಕ್ಳು ಅದೇವ್ರಿ, ಬಡ್ಗಿ ತೊಗೊಂಡ್ ಬೆನ್ನ ಹತ್ತಾರ್ರಿ, ಹೊಲಸು ಹೊಲಸು ಬೈಗಳ ಬೈಯಾಕತ್ತಾರ್ರಿ.
ಅದಕ್ಕೆ ನಿಮ್ಮವ್ರು ಯಾರೋ ಅವ್ರ ಮೇಲೆ ಹಲ್ಲೆ ಮಾಡಿದ್ರಾ?
ಏನಿಲ್ರಿ ಸರ್.
ಮತ್ತು ಈಗ ಅವ್ರು ಹಲ್ಲೆ ನಮ್ಮ ಮೇಲೂ ಹಲ್ಲೆ ಮಾಡಿದ್ರ ಅಂತ ಹೇಳ್ತಾ ಇದ್ದಾರೆ ಪೊಲೀಸರು.
ಅವ್ರು ಅಂದ್ರೆ ಇಷ್ಟ ನಮ್ಮ ಜೀವ ನಾವು ಕಾಪಾಡ್ಕೊಳಕ ಸಿಕ್ಕಾಪಟ್ಟೆ ಹೊಡ್ಯಾಕತ್ತಾರ್ರಿ ಸರಿ.
ಹ್ಞೂ. ಹ್ಞೂ.
ಅವಾಗ ಹಿಂಗೆ ಸ್ವಲ್ಪ ನುಗ್ಸಿದ ಕಷ್ಟ ಅವ್ರು ಏನು ಹೇಳ್ತಾರೆ, ಹಾರ್ಟ್ ಆಗೈತಿ ಅದು ಇದು ಅಂತ ಹೇಳಾಕತ್ತಾರ್ರಿ.
ಹ್ಞೂ. ಹ್ಞೂ.
ಬರೀ ನುಗ್ಸಾಟದ ಅಷ್ಟೇ ರೀ. ಆದ್ರೆ
ಅಲ್ಲ, ಲಾಸ್ಟ್ ಟೈಮಿಂಗ್ ಎಷ್ಟೊತ್ತಿಗೆ ನಿಮ್ಗೆ ಇದನ್ನು PG ನಡ್ಸೋಕೆ ಇಲ್ಲಿ?
ನಮ್ದು ಲಾಸ್ಟ್ 10:30 ಅಷ್ಟಲ್ಲ, 10:30 ಅಷ್ಟೊತ್ತಿಗೆ ಆಗಿತ್ತು ರೀ ಅದು.
ಆಗಿತ್ತೇನು ರೀ?
ಹಾಂ ರೀ.
ಇನ್ಸಿಡೆಂಟ್ ಯಾವಾಗ ಆಗೈತಿ ಇದು?
ರಾತ್ರಿ 10:30 ನಂತರ ನಾವು ಮನ್ಯಾನವ್ರು ಊಟ ಮಾಡಾಕತ್ತೀವಿ ರೀ ಸರ್. PGದ ಹುಡುಗ್ಯಾರ ಹುಡುಗರು ಯಾರೂ ಇಲ್ರಿ.
ಹಾಂ.
ಜಸ್ಟ್ ಎಲ್ಲ ಹುಡುಗರು ಹೋದ ನಂತರ ನಾವು ಫ್ಯಾಮ್ಲಿ ಕೂತ್ಕೊಂಡು ಊಟ ಮಾಡಾಕತ್ತೀವಿ ರೀ.
ನಿಮ್ಮ ಹೆಸರು?
ಗೀತಾ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.